ಎಲ್ರಿಗೂ ನಮಸ್ಕಾರ, welcome to my YouTube channel Usha Kannada vlogs. ಇವತ್ತು ಬುಧವಾರ ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮು 10 ಗಂಟೆ ಆಗಿದೆ. ಆ್ಯಂಡ್ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಮಡ್ಚ್ಕೊತಿದ್ದೆ. ಆ್ಯಂಡ್ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವಾಗ. ಆ್ಯಂಡ್ ಸ್ವಲ್ಪ ಟಿಫಿನ್ಗೆ ಏನಾದರೂ ಮಾಡ್ಕೋಬೇಕು, ಅದನ್ನು ಒಂದು ವೀಡಿಯೋನ ನಿಮಗೆ ಶೇರ್ ಮಾಡ್ತೀನಿ, ಏನು ಮಾಡ್ತೀನಿ ಅನ್ನೋದನ್ನು. ಆ್ಯಂಡ್ ಬಟ್ಟೆ ಒಗೆಯೋದು ಕೂಡ ಇದೆ. ಮಳೆ ನೋಡಿದ್ರೆ ಹೆವಿ ಮಳೆ ಬರ್ತಿದೆ, ನೋಡೋಣ ಇವತ್ತಾಗುತ್ತೆ ಅಲ್ವ ಗೊತ್ತಿಲ್ಲ. ಮೊನ್ನೆ ಒಗ್ದಿದ್ದೆ, ನಿನ್ನೆ ಒಂದಿನ ಗ್ಯಾಪು, ಇವತ್ತು ಒಗ್ದಿಲ್ಲ ಅಂದರೆ ಇವತ್ತು ಒಗಿಬೇಕು ಬಟ್ಟೆನ. ಯಾಕಂದರೆ ಗೊತ್ತಲ್ವಾ, ಮಳೆಗಾಲ ಬೇರೆ, ಡೈಲಿ ಒಗ್ದ್ರೆ ಒಳ್ಳೆಯದು. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಮ್ಮ ಅಣ್ಣನ ಮದುವೆಗೆ ಹೋಗಿ ಬಂದ ಮೇಲಿಂದ ಸ್ವಲ್ಪ ಶೀತ ಫೀಲ್ ಅನಿಸ್ತಿದೆ. ಅಂದರೆ ಅಲ್ಲಿ ನೀರು, ಫಿಲ್ಟರ್ ನೀರಿಗೂ ನಮಗೂ ಆಗಲ್ಲ, ನಾವು ಜಾಸ್ತಿ ಹೊಳೆ ನೀರು ಕುಡಿತೀವಿ, ಹಾಗಾಗಿ ಅನಿಸುತ್ತೆ. ಫಿಲ್ಟರ್ ನೀರು ಕುಡಿಯಲ್ವಲ್ಲ ಅದಕ್ಕೆ. ನಮ್ಮ ಮಮ್ಮಿ ಛತ್ರಿ ಇಲ್ಲಿ ಎಲ್ಲಿ ಬಿಟ್ಟು ಎಲ್ಲಿದೆ ಎಲ್ಲಿದೆ ಅಂದರೆ ಇಲ್ಲೇ ಇದೆ. ನಾವು ಮದುವೆ ಹೋಗಿದ್ವಲ್ಲ, ಬಂದು ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೆ. ತುಂಬ ಎಲ್ಲ ಮಳೆ ಬಿಟ್ಟೇ ಇಲ್ಲ ಮೊನ್ನೆಯಿಂದನೂ, ಬಟ್ಟೆ ಒಣಗಿದ್ದೇ ಇರಲಿಲ್ಲ. ಮತ್ತು ಅದನ್ನು ಒಳಗಡೆ ನಮ್ಮ ಕಡೆ ಆ ಕಡೆ ನಮ್ಮ ಮನೆ ಆ ಕಡೆ ಸೈಡ್ ಏನಾದರೂ ಹಾಗೆ ಬಿಟ್ಟರೆ ನಾಯಿ ಎಲ್ಲ ಹರಿದು ಬಿಸಾಕ್ಬಿಡುತ್ತೆ ಬಟ್ಟೆನ. ಹಾಗಾಗಿ ಮತ್ತೆ ತಂದು ನಮ್ಮ ಮನೆ ಒಳಗಡೆನೇ ಕಿಟಕಿಲಿ ಹಾಕಿದ್ರು. ಇವತ್ತು ಎಲ್ಲ ಕ್ಲೀನಾಗಿ ಒಣಗಿದ್ದು, ಹಾಗಾಗಿ ಎಲ್ಲ ಬಟ್ಟೆನೂ ನೀಟಾಗಿ ಮಡಚಿಟ್ಟೆ. ಸೀರೆ ಗೊತ್ತಲ್ವ, ಮನೇಲಿ ಬೈದೇ ಬಿಡ್ತಾರೆ. ಆಮೇಲೆ ನಾಯಿ ಅಂತೂ ಒಂದು ಬಟ್ಟೆನೂ ಆ ಕಡೆ ಬಿಟ್ಟು ರಾತ್ರಿ ಮಲ್ಕೊಳಂಗಿಲ್ಲ, ಹರಿದು ಬಿಸಾಕ್ಬಿಡುತ್ತೆ. ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದು ಹೊಸ ಸೀರೆ ಅನ್ನೋ ಲೆಕ್ಕದಲ್ಲೇ ಇರಲ್ಲ. ಹಾಗಾಗಿ ಯಾಕಂದರೆ ನಮ್ಮದು ಆ ಕಡೆದಲ್ಲಿ ಗೇಟ್ ಗೀಟ್ ಏನೂ ಇಲ್ಲ, ಜಸ್ಟ್ ಹಾಗೆ ಓಪನ್ ಆಗಿ ಬಿಟ್ಟಿದ್ದೀವಿ ನಾವು ತಗಡು ಹಾಕಿ. ಹಾಗಾಗಿ ಅದೊಂದು ನಮಗೆ ರಿಸ್ಕು. ಸ್ಲಿಪ್ಪರು ಬಿಡೋಂಗಿಲ್ಲ, ಸೀರೆ ಬಿಡೋಂಗಿಲ್ಲ, ಒಂದೇನು ಬಿಡೋಂಗಿಲ್ಲ ಹೊರಗಡೆ. ನಾಳೆಯಿಂದ ಸ್ವಲ್ಪ ಬೇಗ ಎದ್ದೇಳಬೇಕು. ಹಾಗಾಗಿ ಲೇಟಾಗಿ ಎದ್ದಿರೋದಕ್ಕೆ ಆಲ್ರೆಡಿ ಟೈಮ್ ಆಗಿರೋದಕ್ಕೆ ಹೊಟ್ಟೆ ಆಲ್ರೆಡಿ ಹಸಿತಿದೆ. ಸ್ವಲ್ಪ ಏನಾರು ತಿಂದು ಆಮೇಲೆ ನೆಕ್ಸ್ಟ್ ಕೆಲಸನ ಕಂಟಿನ್ಯೂ ಮಾಡ್ಕೋತೀನಿ. ನಿನ್ನೆ ನಮ್ಮ ಮನೇಲಿ ಅವರೆಕಾಳು ಬಿಡಿಸಿಟ್ಟಿದ್ದಾರೆ, ಅದನ್ನೇ ತೊಗೊಂಬಂದು ಪಲ್ಯ ಮಾಡ್ಕೋತೀನಿ. ರೊಟ್ಟಿ ಇದೆ, ಅನ್ನ ಇದೆ, ತಿಂತೀನಿ ಅಷ್ಟೆ.
ಎಲ್ರಿಗೂ ಅಷ್ಟೇ ಅಲ್ವಾ, ಈರುಳ್ಳಿ ಹೆಚ್ಚೋದು ಅಂದರೆ ಆಗಲ್ಲ ನಮ್ಮ ಕಡೆ. ನನಗಂತೂ ರಂಜು ಏನಾದರೂ ಬಂದರೆ ನಾನು ಅವ್ಳ ಜೊತೆನೇ ಜಾಸ್ತಿ ಈರುಳ್ಳಿ ಹೆಚ್ಚಿಸ್ಕೋತೀನಿ. ಹಾಗೆ ನಂಗೆ ಅಷ್ಟು ಈರುಳ್ಳಿ ಹೆಚ್ಚೋದಂದರೆ ಆಗಲ್ಲ.
ಒಬ್ರು ಅವರೆಕಾಳು ಪಲ್ಯ ಮಾಡಬೇಕಂದ್ರೆ ಸ್ಟಾರ್ಟಿಂಗೇ ಒಂಚೂರು ಅವರೆಕಾಳನ್ನೆಲ್ಲ ಬೇಯಿಸ್ಕೊಂಡ್ಬಿಡ್ತಾರೆ.
ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಹೆಚ್ಚಲೇಬೇಕು.
ಇನ್ನು ಕೆಲವೊಬ್ಬರು ಡೈರೆಕ್ಟ್ ಪಲ್ಯಗೆ ಹಾಕಿ ನೀರು ಹಾಕಿ ಇದು ಮಾಡ್ತಾರೆ. ನಾವು ಆ ಥರ ಮಾಡ್ತೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೊಟೊ ಅಷ್ಟೇ ಹಾಕಿರೋದು. ಯಾಕಂದರೆ ತರಕಾರಿ ಸ್ವಲ್ಪ ಕಡಿಮೆ ಇದ್ವು. ತರಕಾರಿ ನಮ್ಮ ಮಮ್ಮಿ ಇವತ್ತು ತರ್ಬೋದು. ಹಾಗಾಗಿ ತರಕಾರಿ ಇಲ್ಲದೆ ಸೊಪ್ಪು ಇಲ್ಲ. ನಮ್ಮ ಮಾರ್ಕೆಟ್ಗೆ ಹೋಗಿ ತರ್ಬೇಕು. ನಾವು ಇಲ್ಲೆಲ್ಲ ಜಾಸ್ತಿ ತರೋದಿಲ್ಲ, ಮಾರ್ಕೆಟ್ಗೆ ಹೋಗಿ ಡೈರೆಕ್ಟ್ ಮಾರ್ಕೆಟ್ಗೆ ಹೋಗೇ ತರ್ತೀವಿ. ಹಾಗಾಗಿ ಸ್ವಲ್ಪ ತಂದಿರಲಿಲ್ಲ. ಸೊಪ್ಪು ಕೊತ್ತಂಬರಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಕೊತ್ತಂಬರಿ ಇರಲಿಲ್ಲ. ಹಾಗಾಗಿ ಆದರೂ ತುಂಬ ಚೆನ್ನಾಗಿತ್ತು. ಈರುಳ್ಳಿ ಎಲ್ಲ ಬಾಡಿಸ್ಕೊಂಡಾದ್ಮೇಲೆ ಅವರೆಕಾಳು ಹಾಕಿ ಮತ್ತು ಗುರಾಳ್ ಪುಡಿ ಗೊತ್ತಲ್ವ, ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಟೈಲ್ ತುಂಬ ಎಲ್ಲರೂ ಜಾಸ್ತಿ ಇಷ್ಟಪಡೋದು ಗುರಾಳ್ ಪುಡಿ, ಶೇಂಗಾ ಪುಡಿ ಅವೆಲ್ಲ ತುಂಬ ಇಷ್ಟಪಡ್ತಾರೆ. ಗುರಾಳ್ ಪುಡಿ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಲಾಸ್ಟಿಗೆ ಬೇಯಿಸ್ಕೊಂಡ್ಬಿಟ್ರೆ ಸಖತ್ತಾಗಿರುತ್ತೆ.
ಒಂದೊಂದ್ಸಲ ಅರ್ಜೆಂಟ್ ಇದ್ದಾಗ ಕುಕ್ಕರಲ್ಲಿ ಹಾಕ್ತೀವಿ. ಬಟ್ ಆದರೆ ಕೆಲವೊಂದು ಟೈಮ್ ಇದ್ದಾಗ, ಈಗಿನ್ನೂ ಟೈಮ್ ಇದೆ, ಹೊಟ್ಟೆ ಹಸಿವು ಆಗ್ತಿದೆ, ಆದ್ರೂ ಟೈಮ್ ಇದೆ. ನೋಡೋಣ ಹೆಂಗಾಗತ್ತೆ ಏನು ಅಂತ ತೋರಿಸ್ತೀನಿ. ಇದು ಕಾಳು ಇನ್ನೂ ಬೆಂದಿಲ್ಲ, ಸೊ ಹಾಗಾಗಿ ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ, ಫೈನಲ್ ನೀರು ಹಾಕಿ ಸ್ವಲ್ಪ ಬೇಯೋ ತನಕ ಬಿಟ್ಟು. ಮಡ್ಚಿ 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 ನನಗಂತೂ ಸಾಕಾಗೋಯ್ತು. ಮತ್ತು ಇವತ್ತು ಸ್ವಲ್ಪ ಕ್ಲೀನ್ ಮಾಡಲೇಬೇಕು. ಆ ನಮೂನೆ ಬಿದ್ದಾವೆ ಬಟ್ಟೆ ನೋಡಿ, ಇಷ್ಟು ಚಪಾಟಿ ಆಗೈತೆ. ಇವಾಗ ನಾಷ್ಟ ಆಯಿತು, ನಾಷ್ಟ ಅಂತೂ ಸರಿಯಾಗಿ ಆಯಿತು. ಇವಾಗ ಮನೆ ಕೆಲಸನೂ ಎಲ್ಲ ಮುಗೀತು. ನಂದೇನಿಲ್ಲ, ಇವತ್ತು ಸ್ವಲ್ಪ ಬಟ್ಟೆ ಸ್ಟ್ಯಾಂಡು ಮತ್ತು ಗಾಡ್ರೇಜನ್ನ ಕ್ಲೀನ್ ಮಾಡೋದಿದೆ. ಫಸ್ಟ್ ಇವತ್ತು ಅದನ್ನು ಮುಗಿಸ್ಕೋತೀನಿ, ಯಾಕಂದರೆ ಆಗಲ್ಲ, ಆಮೇಲೆ ನಾಳೆ ಬಟ್ಟೆ ಒಗೆಯೋದಿದೆ. ನಾಳೆ ಇವತ್ತು ಮಳೆ ಫುಲ್ ಹಿಡ್ಕೊಂಡ್ಬಿಟ್ಟಿದೆ, ಅದು ಒಗೆದ್ರೂ ಅವೆಲ್ಲ ಮಳೆ ನೀರಲ್ಲಿ ಯೂಸ್ ಆಗಲ್ಲ. ಹಾಗಾಗಿ
ನಮ್ಮ ಮನೇಲಿ ಇವತ್ತು ನಮ್ಮ ತಮ್ಮ ಪ್ಯಾರಲೆ ನಡ್ಕೊಂಬಂದಿದ್ದ, ನಾವು ನಮ್ಮ ಆಂಟಿ ಸೇರ್ಕೊಂಡು ತಿಂತಿದ್ವಿ.
ನಿಮ್ಮ ಆಂಟಿ
ಚಿಕ್ಕಮ್ಮ ಇವಳು ನಮ್ಮ ಚಿಕ್ಕಮ್ಮ ಫ್ರೆಂಡ್ಸ್.
ನಮ್ಮ ಲವರ್ ಗರ್ಲ್ ಸದ್ಯಕ್ಕೆ ಲವ್ ಆಗಿದೆ. ಸೊ ಇವಾಗ ಎದಕ್ಕೆ ಬಂದೆ ಹೌದು ನೀನು? ಎದಕ್ಕೆ ಬಂದೆ? ನೆಟ್ ಕನೆಕ್ಟ್ ಮಾಡಿಸ್ಕೊಳಕ್ಕೆ ಬಂದಿದ್ದಾಳೆ ಅಲ್ವಾ?
ಹ್ಮ್ ಹ್ಮ್.
ಹ್ಞೂ, ಓಕೆ.
ನೋಡ್ಲಿ.
ಏನಾಗಿದೆ? ಏನು
ಆಯ್ತು. ಊಟ?
ಊಟ ಆಯ್ತು, ನಿಮ್ದು?
ನಮ್ದಾಯ್ತು. ಮಕ್ಕೊಂಡಿದ್ದೆ, ಎದ್ದು ಬಂದು ಈಗ.
ನಮ್ಮದು ಏನಿಲ್ಲ, ನಮ್ಮದೆಲ್ಲ ಕೆಲಸ ಮುಗ್ದು ನಾಳೆ ಬಟ್ಟೆ ಒಗೆಯೋದು. ಇವತ್ತು ಎಲ್ಲಿ ಮಳೆನ ಬಿಟ್ಟಿಲ್ಲ.
ನಮ್ಮ ಬಟ್ಟೆ
ಬೆಳಗ್ಗಿಂದ ಮಳೆನೇ ಬಿಟ್ಟಿಲ್ಲ. ಯಾ ನಮ್ನಿ ಯಾ ನಮ್ನಿ ಹೊಡಾತತಿ.
ಇಲ್ಲಿ ನೋಡಿ, ಇಲ್ಲಿ ಒಮ್ಮೆ ದುಡ್ಡು ಬಿಡ್ಸ್ಕೊಂಬರ್ಕ್ ಹೋಗಿರ ಅಂತ ನಾನು ಮಾಡಿದ್ದೀನಿ. ನಮ್ಮ ಮಳೆ ಬರಕತ್ತಲ್ಲ, ಅವರು ಬಸ್ ಸ್ಟ್ಯಾಂಡ್ ಬಿಟ್ಟು ಹೋಗಿ ಹಂಗ ವಾಪಸ್ ಬಂದಾರ. ನಾನು ಬಟ್ಟೆ ನೆನೆ ಇಟ್ಟು ಮಕ್ಕಂದ. ಇದು ಮಳಿ ಹೋದ್ಮೇಲೆ ಹೋಗಿದ್ರಕತಿ.
ನಾನು ಅದಕ್ಕೆ ಸುಮ್ಮನೆ ತೋರ್ಸಿಟ್ರೆ ಒಗಿಲೇಬೇಕು. ಆಮೇಲೆ ಗೊತ್ತಲ್ಲ ಇಲ್ಲಿದ್ದು ಕತಿ, ನಾವು ಎಷ್ಟೊತ್ತಿದ್ರು ರಾತ್ರಿ ತೆಗಿಬೇಕು, ಒಣಗಂಗಿಲ್ಲ ಬಿಡಂಗಿಲ್ಲ.
ಆಮೇಲೆ ನಮ್ಮ ಬಂದ್ರು, ನಾ ಬರೋ ಸೌಂಡ್ ಆಯ್ತು. ನಾ ಬಂದಾರ ಅಂತ ಅನ್ಕೊಂಡು ಎದ್ದೆ. ಇನ್ನು ಬಟ್ಟೆ ಶೇರ್ದಿಲ್ಲ ಏನಿಲ್ಲ, ಎಷ್ಟ್ ಕತ್ತಿ ಅಂದ್ರು. ಅಲ್ಲ, ಎದ್ದು ಹೋಗಿ ನೋಡ್ತೀನಿ, ಅಲ್ಲ ಬಟ್ಟೆ ಶೇರ್ದೆಲ್ಲ ಒಣೆ ಹಾಕ್ಬಿಟ್ಟಾರಲ್ಲ.
ಅವರ ಊರಿಗೆ ಹೋಗ್ಯಾರ?
ಹೋಗಿಲ್ಲ, ಮಳಿ ಬರಕತ್ತ.
ನೀ ಅಷ್ಟೊತ್ತೇ ಮಕ್ಕಂಡೆ. ನಾನು ಬೆಳಗ್ಗೆಲ್ಲ ಕೆಲಸ ಮುಗಿಸ್ಕೊಂಡೆ, ಅವರೆಕಾಳು ಪಲ್ಯ ಮಾಡಿದೆ, ಮಕ್ಕಂಡೆ. ಬಟ್ಟೆ ಮಡ್ಚೋದು ಗಾಡ್ರೇಜಿನ ಬಟ್ಟೆ ಮಡ್ಚ್ಬೇಕು ಅನ್ಕಂಡೆ, ಮಡ್ಚೋಕ್ಕಾಗಿಲ್ಲ. ಈಗ ಮಡ್ಚ್ಬೇಕು ನೋಡೋಣ ಇವತ್ತು ಅಕ್ಕತೆ ಎಲ್ಲ ಗೊತ್ತಿಲ್ಲ. ಫುಲ್ಲು ಮಳೆ ಬರ್ತೈತೆ, ಸುಮ್ಮನೆ ಕುತ್ಕೊಂಡಿದ್ದೀನಿ. ನಾವು ಏನೂ ಮಾಡಿಲ್ಲ ಇವತ್ತು, ಬಟ್ಟೆ ಮಡ್ಚ್ಕೋಬೇಕು ಅನ್ಕೊಂಡಿದ್ದೀನಿ. ಸದ್ಯಕ್ಕಂತೂ ನನ್ನ ಜೀವನ ಏನು ನೋಡ್ರು ಸುಮ್ಮನೆ ಎಲ್ಲ ತಿನ್ನಬೇಕು ತಿನ್ನಬೇಕು ತಿನ್ನಬೇಕು, ಸುಮ್ಮನೆ ತಿಂತಾನೇ ಇದ್ದೀನಿ. ಬೆಳಗ್ಗೆ ಎರಡು ರೊಟ್ಟಿ ಪಲ್ಯ, ಆಮೇಲೆ ಮತ್ತೆ ಮಧ್ಯಾಹ್ನ ಊಟ, ಅದಾದಮೇಲೆ ಮತ್ತೆ ಇವರು ಎಗ್ ರೈಸ್ ಏನೋ ತರಿಸಿದ್ರು, ಅದನ್ನೂ ತಿಂದೆ ನಮ್ಮ ಮನೇಲಿ. ರಾತ್ರಿ ಊಟ ಕಡಿಮೆ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ. ಆದ್ರೆ ಇನ್ನೂ ಸಣ್ಣಗೆ ಬರಾಕತ್ತೈತೆ ಮಳೆ. ಬಂದ್ಲೆ ಅವಳು ಅಜ್ಜಿ ಅವಳು. ಒಳ್ಳೆ ವೆದರ್ ಇದೆ, ಒಂದು ಸ್ವಲ್ಪ ವಾಕ್ ಹೋಗಬೇಕು. ಯಾಕೋ ಏನು ಮಾಡಬೇಕು?
ಸೇವ್.
ಸೇವಾ? ಏನಂತ ಸೇವ್ ಮಾಡ್ಬೇಕಂತ?
ಗುಡ್ಡಪ್ಪ. ಹಾಯ್ ಫ್ರೆಂಡ್ಸ್, ಕಾಫಿ ಕುಡಿದ್ರ ಫ್ರೆಂಡ್ಸ್?
ಇವತ್ತಿಂದ ಫುಲ್ ಸೀರಿಯಸ್ ಆಗಿ ವಾಕ್ ಸ್ಟಾರ್ಟ್ ಮಾಡಬೇಕು ಇವತ್ತಿಂದ ಸಾಯಂಕಾಲ. ಆದರೆ ನಾನು ಫುಲ್ ಕಾನ್ಫಿಡೆಂಟಿಂದ ಇದ್ದೀನಿ ಮಾಡಲೇಬೇಕು ಅಂಥೇಳಿ. ಬಟ್ ಮಳೆ ಬಿಡಬೇಕಲ್ಲ, ಮಳೆ ಟೈಮ್ ಇಲ್ಲ, ಮಳೆ ಯಾವ ಟೈಮಲ್ಲಾದ್ರೂ ಬರುತ್ತೆ ಇವಾಗ.
ಫ್ರೆಂಡ್ಸ್, ನಾನು ನಮ್ಮ ಆಂಟಿ
ಅದಾದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅದಾದಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡವಳೆ ಇವಾಗ ಎದ್ದಿದ್ದೀನಿ. ನಾನಂತೂ ಏನೂ ಮಾಡಿಲ್ಲ. ಆಮೇಲೆ ಸರಿಯಾಗಿ ತಿಂದು
ಮಲ್ಕೊಂಡ್ಬಿಟ್ಟವಳೆ, ಹಿಂದೆ ಮಲ್ಕೊಂಡಂಗೆ.
ಅಂತೆ ಮಲ್ಕೊಂಡಂಗೆ ಹಂಗೆ ಆಗಿದೆ ನನ್ನ ಜೀವನ. ತಿಂದು ಮಲ್ಕೊಂಡೆ, ಇವಾಗ ಎದ್ದು ಇವಾಗ ಸ್ವಲ್ಪ ವಾಕ್ ಹೋಗಬೇಕು.
ನಡಿಯ. ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತು ನಾನು ಡ್ಯಾನ್ಸ್ ಮಾಡ್ತೀನಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಏ ಏ ಏ, ಈ ಕಡೆ ಬಾರೆ.
ಬಂಗಾರಿ ಬ್ಯಾಂಗಲ್ ಚಾಕ್ಲೇಟ್ಗಳನ್ನೆಲ್ಲ ಹೊಡೆದ್ಲು.
ಅದು ಟೀ ಶರ್ಟ್ ಎಷ್ಟು ಲೂಸ್ ಆಗೈತೆ, ಅದಕ್ಕೊಂದು ಸ್ಟಿಚ್ ನಾನು ಮಾಡ್ಕೊಡ್ತೇನೆ ಆಮೇಲೆ ಮಾಡಿಸ್ಕ. ಈಗ ಹಂಗೆ ಹಾಕೊಂಡ್ರೆ ಡ್ರೆಸ್ ಒಟ್ಟ ಹೊಲಿಬಾರ್ದಮ್ಮ.
ಯಾಕ?
ಹಂಗೆ ಹೊಲಿಬಾರ್ದು ಲಕ್ಷ್ಮಿ ಅದು. ಹೋಗುದು ಹಾಕ ಆಮೇಲೆ ಈ ಕಡೆ ಬಾರಮ್ಮ, ಬಿದ್ಗಿದಿತ್ತ.
ಸೊ ಇವತ್ತಿಂದ ಪಣ ತೊಟ್ಟಿದ್ದೀನಿ ವಾಕ್ ಮಾಡಲೇಬೇಕಂತ ಹೇಳಿ. ನೋಡೋಣ, ಈಗ ಈಗ ಸ್ಟಾರ್ಟ್ ಮಾಡಬೇಕು. ಒಂದು 2 ಅವರ್ಸ್. ನಾನು ಅಂದರೆ ಎಕ್ಸಸೈಸಸ್ ಏನು ಮಾಡಲ್ವಲ್ಲ, 2 ಅವರ್ಸ್ ವಾಕ್ ಪಕ್ಕ ಮಾಡಬೇಕು. ನೋಡೋಣ, ಈಗ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ಹೋಗ್ಬೇಕು ನಾವು ವಾಕ್ ಮಾಡ್ಬೇಕಂದ್ರೆ. ಆ ಕಡೆ ಎಲ್ಲ ವಾಕಿಂಗ್ ಏರಿಯಾ ಇದೆ. ಆಮೇಲೆ ಇಲ್ಲಿ ಇದು ನಾವು ಇಲ್ಲಿ ಒಂದು ಸತಿ ಇಲ್ಲಿ ವಾಕ್ ಮಾಡ್ತೀನಿ, ಒಂದು ಸತಿ ಇದು ನಮ್ಮ ಸ್ಕೂಲ್. ಇದು ಅಲ್ಲಿದೆಯಲ್ಲ, ಎಲ್ಲಿ ಅಂದರೆ, ಹಾಂ, ಕರೆಕ್ಟಾಗಿ ಆ ಎಲ್ಲೋ ಟಾಂಕಿ ಹಿಂದ್ಗಡೆ ದೊಡ್ಡದು ಕಿಟಕಿ ಕಾಣಿಸ್ತಿದೆಯಲ್ಲ, ಸುಮಾರು ಕಿಟಕಿ, ಅದೇ ನಮ್ಮ ಸ್ಕೂಲು. ಅಲ್ಲೆಲ್ಲ ಒಂಚೂರು ವಾಕಿಂಗ್ ಏರಿಯಾ, ಒಂಥರ ವಾಕಿಂಗ್ ಮಾಡ್ಬೋದು. ರೋಡ್ ಅದು ವಾಕಿಂಗ್ ಏರಿಯಾ ಅಲ್ಲ. ಅದು ಬಿಟ್ಟರೆ ನಮ್ಮ ಮನೆ ಮೇಲ್ಗಡೆ ಬೈಪಾಸ್ ಇದೆ, ಅಲ್ಲಿ ಒಂಚೂರು ವಾಕ್ ಮಾಡೋ ಅಷ್ಟು ಜಾಗ, ಸ್ಪೇಸ್ ಇದೆ. ನೋಡೋಣ, ಒಂದ್ಸತಿ ನಾನು ಇಲ್ಲಿ ವಾಕ್ ಮಾಡ್ತೀನಿ, ಒಂದ್ಸತಿ ಅಲ್ಲಿ ವಾಕ್ ಮಾಡ್ತೀನಿ, ಒಂದ್ಸತಿ ಅಲ್ಲಿ ವಾಕ್ ಹೋಗ್ತೀನಿ. ಯಾವ ಕಡೆ ಹೋಗ್ತೀನಿ ನನಗೆ ಗೊತ್ತಿಲ್ಲ. ಬಟ್ ನನಗೆ ಕಂಫರ್ಟಬಲ್ ಆಗಿ, ಆಮೇಲೆ ವೆಹಿಕಲ್ಸ್ ಕಡಿಮೆ ಇದ್ದ ಕಡೆ ನಾನು ವಾಕ್ ಮಾಡ್ತೀನಿ. ವಾಕ್ ಹೋಗಬೇಕು. 4:30 ಆಗಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡೋಣ. 4:38 ಆಗಿದೆ. 5 ಗಂಟೆಗೆ ವಾಕ್ ಹೋಗ್ತೀನಿ. ಎಲ್ಲರೂ ಇದೆ ತಾನೇ ನೀವು ಹೇಳೋದು? ಎಲ್ಲರೂ ಇದೆ ಅನಿಸುತ್ತೆ. ಟೈಮ್ ನಾವು ಮುಂದೆ ಹುಡ್ಕೊತಾನೆ ಹೋಗ್ತೀವಿ. 5 ಗಂಟೆಗೆ ಫಿಕ್ಸು, ನಾನು ವಾಕ್ ಹೋಗಲೇಬೇಕು ಇವತ್ತು. ಕಂಡೀಷನ್
ನಮ್ಮ ಆಂಟಿ ಅಲ್ಲಿ ವಾಕ್ ಮಾಡಿದ್ರೆ ನಾನು ಇಲ್ಲೇ ವಾಕ್ ಮಾಡ್ತೀನಿ ಫ್ರೆಂಡ್ಸ್.
ಇಳ್ದಾಕ ತುಂಬ ಓವರ್ ಆಯ್ತು, ಕಟ್ ಮಾಡ್ತೀನಿ. ಫೀಲಿಂಗ್ ಅದು. ಗೋಲ್ಡನ್ ನಂಬಾರಿ ತರ್ತೀನಿ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ನಮ್ಮ ನಿನ್ನ ಬ್ಯಾಂಗಲ್ ಎಲ್ಲದವು? ಹೇರ್ ಆಯಿಲ್ ಅಪ್ಲೈ ಮಾಡಬೇಕಾಗಿತ್ತು, ಅಂತೂ ಮಾಡೋಕ್ಕಾಗಲಿಲ್ಲ. ಸೊ ಫಸ್ಟ್ ನಾಳೆ ಸ್ವಲ್ಪ ಬಿಸಿ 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 ಎಣ್ಣೆನ ತಲೆ ಹಾಕೋಬೇಕು ಮತ್ತು ಬಿಸಿ. ಸೊ ಈಗ ಸ್ವಲ್ಪ ವ್ಲಾಗ್ನ ಎಡಿಟ್ ಮಾಡಿಕೊಂಡು, ಮೊನ್ನೆ ಎಲ್ಲ ವ್ಲಾಗಲ್ಲಿ ಹಿಂಗೆ ಬಂದುಬಿಟ್ಟಿದೆ, ಅದನ್ನು ಅಬ್ಸರ್ವೇ ಮಾಡಿಲ್ಲ. ಬಟ್ ನಾನೇನು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಾವು ಹೇಗಿದ್ದೀವಿ ಅದನ್ನೇ ತೋರಿಸ್ಕೊಳ್ಳೋದು ನನ್ನ ಅಭಿಪ್ರಾಯ. ಅವ್ರ ಅಂಗಡಿಗೆ ಬಂದಿದ್ರು, ಅವ್ರನ್ನ ಮನೆಗೆ ಬಿಟ್ಟು ಮನೆಗೆ ಹೋಗಿ ಕಳಿಸಿ, ವಾಕ್ ಮುಗಿಸ್ಕೊಂಬಂದು ಮನೆಗೆ ಬಂದೆ. ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಸ್ನಾನಕ್ಕೆ ನೀರು ಕಾಯ್ದಿದೆ. ಇವಾಗ ಸ್ನಾನ ಮಾಡಿಕೊಂಡು, ಈಗೇನು ತಿನ್ನಲ್ಲ, ಯಾಕಂದರೆ ಆಲ್ರೆಡಿ ರಾತ್ರಿ ಊಟನ ಸಾಯಂಕಾಲನೇ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಈಗ ರಾತ್ರಿ ಏನೋ ಸ್ವಲ್ಪ ಲೈಟಾಗಿ, ಲೈಟಾಗಂದ್ರೂ ಏನಾದ್ರು ತಿಂದ್ಬಿಡ್ತೀನಿ. ನೋಡೋಣ, ಆದಷ್ಟು ಲೈಟಾಗಿ ಏನಾದ್ರು ತಿಂದು ಮಲ್ಕೊಳ್ಳೋಣ. ಮಾಡ್ತಾನೆ ನೋಡಿ ಇಲ್ಲಿ ನನ್ನ. ನೋಡ್ರಿ, ಏಳ್ದೊಂದು.
ನೋಡಿ.
ಕರೆಕ್ಟ್ ಐತಿ, ಕರೆಕ್ಟ್ ಐತಿ ಬಿಡು. ಅದನ್ನೇನು ಹಾಕಲ್ಲ. ಅಯ್ಯೋ, ಅದನ್ನೇನು ಹಾಕಲ್ಲ. ಇಲ್ಲಿ ನೋಡಿ, ನಮ್ಮ ಡ್ರೆಸ್ ಕತೆ ಹೆಂಗಾಗಿದೆ. 400 ರೂಪಾಯಿ ಕೊಟ್ಟು ತೊಗೊಂಡಿರೋದಿತ್ತು. ಆ ಕಡೆ ಏನಾದ್ರು ಬಿಟ್ಟರೆ, ನಮ್ಮ ಮನೆ ಆ ಕಡೆ ಬಟ್ಟೆ ಒಗ್ದಿದ್ದ ಕಡೆ ಬಿಟ್ಟರೆ ಈ ಒಂದು ಸ್ಥಿತಿಗೆ ಬರುತ್ತೆ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ತೋರಿಸ್ತೀನಿ.
ನೋಡಿ, ಹಿಂದ್ಗಡೆ ಯಾ ನಮ್ನಿ ಕಡ್ದವು. ಹಾಗಾಗಿ ರಾತ್ರಿ ಬಟ್ಟೆನ ಬಿಡಂಗಿಲ್ಲ. ರಂಜಿತ, ನಿಂದ ಯಾವಾಗಾರ ಇಲ್ಲಿ ಹಾರರ್, ನಮ್ಮ ಮನೆ ಹತ್ರ ಹಾರರ್ ಎಕ್ಸ್ಪೀರಿಯನ್ಸ್ ಅದನ್ನ ನಾಯಿದ್ ವಿಚಾರದಾಗ ಏನಾರ ಆಗ್ಯಾವ? ಒಂದೆರಡು ಸತಿ ತಗೊಂಡೋಗಿದ್ದೆ.
ನಾವು ಸ್ಲೀಪರ್ ಎತ್ಕೊಂಡು ಹೋಗಿದ್ವಲ್ಲಕ್ಕ.
ನನ್ನ ಒಂದು 5ರಿಂದ 6 ಹೊಸ ಹೊಸ ಚಪ್ಪಲಿನೇ ಗೋವಿಂದ. ನನ್ನ ಚಪ್ಪಲಿನ ಒಂದೊಂದು ತಿಂಗಳಿಗೆ ಒಂದು ಕೊಡ್ಸೋ ಲೆಕ್ಕಕ್ಕೆ ಆಗ್ಬಿಟ್ಟಿದೆ ಇವಾಗ ಸದ್ಯಕ್ಕೆ. ಇವಳ್ದು ಒಂದೆರಡು ಸತಿ ಎತ್ಕೊಂಡು ಹೋಗುತ್ತೆ, ಬಟ್ ಇವಳು ಭಾಳ ಜಾಣದಾಳ, ಏನಾರ ಇಟ್ಟು ಬರ್ತಾಳೆ ಅದ್ರ ಮೇಲೆ, ಚಪ್ಪಲಿ ಮೇಲೆ.
ಏನ್ ಹೇಳ?
ಯಾರೆಲ್ಲ ಇವ್ರ ಥರ ಸೀರಿಯಲ್ ಲವರ್ ಇದ್ದೀರಾ, ಕಮೆಂಟ್ ಮಾಡ್ರಿ.
ನೀನ್ ಹೇಳೋದು ನೋಡಿದ್ರೆ ಬೈದಂಗಾತು.
ಯಾರು, ನಿನಗೆ ಬೈದಂಗಾತ, ನನಗೆ ಬೈದಂಗಾತ?
ಅವ್ರಿಗೆ.
ಬೈದಂಗೇನ ಅದು, serial lovers, serial lovers. ನೀ ಸೀರಿಯಲ್ ಲವರ್ ಎಲ್ಲ ಏನೋ ಹೇಳ್ಬಿಡೆ ನೀನು. ಯಾವಾಗ ನೋಡ್ರು ಸೀರಿಯಲ್ ನೋಡ್ತಿರ್ತಿ. ಜಿ ಅದಿದ್ರಲ್ಲಿ, ಫೇಸ್ಬುಕ್ಕಲ್ಲ.
ನಾನು ಈಗ ATMಗೆ ಹೋಗ್ತಾ ಇದ್ದೀನಿ.
ಹಂಗೈತೆ ನನ್ನ ವಾಯ್ಸ್ ಅಷ್ಟು ರಗಡಾಗಿ. ನಾನಿವಾಗ ATMಗೆ ಹೋಗ್ತಿದ್ದೀನಿ. ನಾಳೆ ಸ್ವಲ್ಪ ಸಂಘ ಕಟ್ಟೋದಿರೋದ್ರಿಂದ ದುಡ್ಡು ATMಲ್ಲಿದೆ, ಬ್ಯಾಂಕಲ್ಲಿದೆ. ಅದನ್ನು ಡ್ರಾ ಮಾಡ್ಕೊಳಕ್ಕೆ ATMಗೆ ಹೋಗ್ತಿದ್ವಿ. ಈಗ ಹೋಗಬೇಕು, ಈಗ ಹೋಗ್ತಿದ್ದೀನಿ. ಹೋಗಿ ಅಲ್ಲಿ ಒಂಚೂರು ಎಗ್ ರೈಸ್ ಇಲ್ಲಪ್ಪ, ಮಧ್ಯಾಹ್ನ ತಿಂದಿನಿ.
ಎಗ್ ರೈಸ್ ತಿಂದು.
ಈಗ ಏನು ತಿನ್ನಲ್ಲ, ಈಗೇನು ತಿನ್ನಲ್ಲ. ಈಗ ಜಸ್ಟ್ ಹೋಗಿ ATMಲ್ಲಿ ಡ್ರಾ ಮಾಡ್ಕೊಂಡು, ಆದರೆ ಎಳ್ನೀರು ಕುಡಿದು ಬರ್ತೀನಿ ಅಷ್ಟೆ. ಹ್ಞೂ, ನೀನೇನು ಮಾಡ್ತೀವಿ ಇವಾಗ ಹೋಗಿ?
ನಾನಾ?
ಹ್ಞೂ.
ಊಟ ಮಾಡಬೇಕು.
ಮತ್ತು?
ಅಷ್ಟೇ, ಮತ್ತೇನಿಲ್ಲ.
ಈಗ ATMಗೆ ಹೋಗಿ ಮನೆಗೆ ಬಂದು
ಮಾಡ್ಕೋಬೇಕು.
ಯಾವ್ಯಾವ ಚಾಲೆಂಜಸ್ ವೀಡಿಯೋಸ್ ಮಾಡ್ಬೋದು ಅಥವಾ ಪ್ರ್ಯಾಂಕ್ ಬೇಡ, ಈಕೆಗೆ ಹೇಳ್ಬಿಟ್ರೆ ಪ್ರ್ಯಾಂಕ್ ಆಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ ಆಕೆ. ಒಂದ್ಸತಿ ಆ ಹಳೆ ಯೂಟ್ಯೂಬಲ್ಲಿ ಅಂದರೆ ನಾನು ಜಾಸ್ತಿ ವೀಡಿಯೋಸ್ ಏನು ಮಾಡಿರಲಿಲ್ಲ. ಅದರಲ್ಲಿ ಒಂದು ನಾಲ್ಕೇನೋ ವೀಡಿಯೋಸ್ ಮಾಡಿದ್ವಿ. ಅದರಲ್ಲಿ ಒಂದು ಪ್ರ್ಯಾಂಕ್ ವೀಡಿಯೋ ಮಾಡಿದ್ವಿ ಇವಳಿಗೆ. ಇವಳಿಗೆ ಕ್ಯಾಮ್ರಾ ಬರೋದು ಆಫ್ ಮಾಡೋದು ಮಾಡ್ತಿದ್ಲು ಅವಾಗೆಲ್ಲ. ಸೊ ಹಾಗಾಗಿ ನಮ್ಮ ಹತ್ರ ಎರಡೆರಡು ಫೋನ್ ಇಲ್ವಲ್ಲ, ಒಂದು ಕ್ಯಾಮ್ರಾ ಎಲ್ಲಾದರೂ ಇಟ್ಟು ಮಾಡೋಣ ಅಂದರೆ ಆಮೇಲೆ ಇವಳು ದಿಸ್ಕಂದ್ರೆ ಇವಳಿಗೆ ಗೊತ್ತಾಗ್ಬಿಡುತ್ತೆ ಫೋನ್ ಏನೋ ಕಿಸ್ಕೊಂಡಿದ್ದಾರೆ ಅಂತೇಳಿ. ಪ್ರ್ಯಾಂಕ್ ಸ್ವಲ್ಪ ಡೌಟು. ಏನಾದರೂ ಚಾಲೆಂಜಸ್ ವೀಡಿಯೋಸು ಏನಾದರೂ ಇದ್ದರೆ ಕಮೆಂಟ್ ಮಾಡಿದ್ರೆ ಮಾಡ್ತೀವಿ ಅಲ್ವಾ?
ಹೌದು.
ಸೊ ಇವಾಗ ATMಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಪ್ರ್ಯಾಂಕ್ ಆಗಿದ್ದೇ ಇಲ್ಲ, ಆನೆಸ್ಟಾಗಿ ಹೇಳು.
ಪಕ್ಕ ಆಗಿದ್ದೆ.
ಆಗಿದ್ದೆ. ಆಕೆ ಫುಲ್ ಭಯ ಭಯ. ಅಂದರೆ ನಮ್ಮ ಮನೇಲಿ ಬಂದು ಅದು ಪ್ರ್ಯಾಂಕ್ ಏನು ಮಾಡಿದ್ವಿ ಅಂದರೆ, ನಮ್ಮ ಮನೇಲಿರೋ ದುಡ್ಡು ಇವಳು ತೊಗೊಂಡೋಗಿದ್ದಾಳೆ ಅಂತ ಪ್ರ್ಯಾಂಕ್ ಮಾಡಿದ್ದೆ ನಾನು. ಅದೇ ಒಂದು ಅಂದ್ರೆ ಅದು ಹೇಳೋಕ್ಕೆ ಒಂಥರ ಭಯ ಅನ್ಸೋದು, ಹಂಗಾಗಿ.
ನಾನು ಹೆಂಗ ತಗೊಂಡಿದ್ದೀನಿ ಅಂತ ನನಗೆ ಗೊತ್ತಾಗತ್ತಿಲ್ಲ. ನಾನು ಎಲ್ಲಿ ತಗೊಂಡಿದ್ದೀನಿ? ಇಲ್ಲ, 500 ದುಡ್ಡು ಇಟ್ಟೇ ಇಲ್ಲ ಯಾಕಂತೀನಿ, ನೀವು ಹೋಗಿ ಅಪ್ಪ. ಆಮೇಲೆ ಸ್ವಲ್ಪ ಎದುರು ಬಿಟ್ಟ.
ಆಮೇಲೆ
ತಗೊಂಡಿದ್ದ. ನಾನು ದೇವ್ರ ಮೇಲೆ ಆಣೆ ಮಾಡಿದಪ್ಪ, ನಾನು ತಗೊಂಡಿಲ್ಲ ಅಂತ.
ಮತ್ತೇನಮ್ಮ ಲವರ್ ಗರ್ಲ್, ಹೆಂಗಿದೆ ಸ್ಟೋರಿ?
ಎಲ್ಲ ಚೆನ್ನಾಗೈತಿ.
ನೋಡಿ, ನಾವು ಹೆಂಗೆ ಸಿಂಗಲ್ ಆಗಿದ್ವಿ ಹಂಗೆ ಸಿಂಗಲ್ ಆಗಿರ್ಬೇಕು.
ಈಗ ನೋಡಕ್ಕ, ಫಸ್ಟ್ ಈ ಅಕ್ಕನ್ನೇ ಮದುವೆ ಹೋಗೋದು.
ಅಂದ್ರೆ ಹೆಂಗೆ ಹೆಂಗೆ ನನ್ನ
ಅಕ್ಕ.
ಹೆಂಗಿರ್ಬೇಕು ನಿಮ್ಮ ಹುಡುಗ? ಇವಳ್ದು ಫಸ್ಟ್ ಅಂದರೆ ಎಲ್ಲರ ಹುಡುಗಿರ್ಗೂ ಅಷ್ಟೇ, ನನಗೂ ಅಷ್ಟೇ, ಫುಲ್ ಹುಡುಗ ಈಟಿರ್ಬೇಕಂತೆ. ಮತ್ತೇನೇನು ಕೆಟಗರಿ ಹೇಳು.
ಅವ್ನು ನನಗೆ ಸುಮ್ಮನೆ ಆತ, ಬೇಡ.
ಹೇಳು ಹೇಳು.
ನನಗೆ ಹೇಳಿದ್ರು ನಾವು ಮತ್ತೆ ನನಗೆ ಗಿಟ್ಕಿರ ಸಿಕ್ಕರೆ ನಾನೇನು ಮಾಡಲಿ?
ಅಯ್ಯೋ, ಸಿಗ್ತಾನೆ ಹೇಳೇ.
ಬೇಡಪ್ಪ.
ಟಾಲ್ ಟಾಲ್ ಸಿಗ್ತಾನೆ ಹೇಳು, ಸಿಗ್ತಾನೆ ಹೇಳೆ.
ನನಗಿಂತ ಒಂಚೂರು ಹೈಟ್ ಇರ್ಬೇಕು.
ಹ್ಞೂ, ಒಂದು ಚೂರ ಏನು ಹೈಟ್ ಫುಲ್ ಇರ್ಬೇಕಾ?
ಇಷ್ಟು ಹೈಟ್ ಇರ್ಬೇಕು ನನಗೆ. ಅವನೊಂದು ಅವ್ನ
ಅಷ್ಟಂದ್ರೆ ನೀನು ಒಂದು 5.5 8 ಅಡಿ ಅಂತ ಇರ್ತೀಯ.
ಅಲ್ಲ, 5.5 ಇದ್ದಾನೆ ನಾನು.
5.5 ಅದಿಮಾ? ಹ್ಞೂ, ನಾನು 5.3 ಏನೋ ಇದ್ದೆ ಬರೀ ಏಡ್ತಲ್ಲಿ. ಇವಾಗ ಒಂದು 5.6 ಆಗಿರ್ಬೇಕು.
ನೀನು?
ಹ್ಞೂ.
ಇಬ್ರು.
ಸೇಮ್ ಹೈಟ್ ಅದಾವಲ್ಲ ಇಬ್ರು. ನಿನ್ಗೊಂದು 6 ಅಡಿ ಹಂಗಾದ್ರೆ ಚೆನ್ನಾಗಿ.
ನನಗೊಂದು 6 ಅಡಿ ಇಷ್ಟಿದ್ರೆ ಸಾಕು ನನಗೆ. ತಲೆ ಐತಿ ನೋಡು.
ಮತ್ತೆ?
ಅವ್ನು ಕರ್ಗೆ ಇರಲಿ, ಬೆಳ್ಳಗೆ ಇರಲಿ, ನನಗೇನು ಪ್ರಾಬ್ಲಮ್ ಇಲ್ಲ. ಒಟ್ಟು ನನಗಿಂತ ಒಂಚೂರು ಹೈಟ್ ಇರಬೇಕು, ಚೆನ್ನಾಗಿರ್ಬೇಕು, ನನಗೆ ಇಷ್ಟ ಆಗಬೇಕು, ಅವ್ನಿಗೆ ಇಷ್ಟ ಆಗಬೇಕು.
ಹ್ಞೂ, ಮತ್ತೆ?
ಇದನ್ನೆಲ್ಲ ಹಾಕು.
ಹಾಕ್ತೇನೆ, ಯೂಟ್ಯೂಬಲ್ಲಿ ಹಾಕ್ತೇನೆ. ಮತ್ತೆ ಕ್ವಾಲಿಫಿಕೇಶನ್?
ಅವನು ಯಾರ ಜೊತೆನೂ ಮಾತಾಡ್ಬಾರ್ದು.
ಹ್ಞೂ, ಮೇನ್
ನನಗೆ ನನ್ನ ಹುಡುಗಿ ನನಗೆಲ್ಲ ಅನ್ಬೇಕು.
ಹೌದು.
ನಾನೇ ಅವನಿಗೆ ಪ್ರಪಂಚ ಆಗಿರ್ಬೇಕು.
ಸೇಮ್ ಕ್ವಾಲಿಟೀಸ್ ನಮಗೂ. ಮೇನ್ ಎಲ್ಲದಕ್ಕಿಂತ ನಾವು ಅವ್ರ ಪ್ರಪಂಚ ಆಗಿದ್ದಾಗ ಅಷ್ಟೇ ಅದು ಪ್ರೀತಿ ಉಳ್ಕೊಳ್ಳೋಕೆ ಸಾಧ್ಯ. ಆಮೇಲೆ ಈಗಿನ ಜನ್ರೇಷನ್ ಗೊತ್ತಲ್ವಾ, ಈಗೆಲ್ಲ ನೋಡ್ತಿದ್ದೀವಲ್ಲಿ ಡ್ರಮ್ಮಲ್ಲಿ ತುಂಬ ಡ್ರಮ್ಮಲ್ಲಿ, ಆಮೇಲೆ ಆ ಎಲ್ಲ ಹೆಣ್ಮಕ್ಳೇ ಜಾಸ್ತಿ ಅದ್ರಲ್ಲೂ.
ನಮಗೇನು ಅಷ್ಟು ಅಷ್ಟು ಇದು ರಿಚ್ ಇರೋ ಹುಡುಗಂತ ನಮ್ಗೇನು
ಬೇಡ, ಒಂದು ರೇಂಜಿಗೆ ನಮ್ಮನ್ನ ನೋಡ್ಕೊಂಡು ಹೋಗೋದು. ನಮ್ದು ಆಲ್ರೆಡಿ ಕ್ಲಾರಿಟಿ ಇದೆ, ಇವ್ರದ್ದು ಕ್ಲಾರಿಟಿ ಆಗೋದು ಇನ್ನೊಂದು ಸ್ವಲ್ಪ ದಿನದಲ್ಲೇ ಪಕ್ಕಾ ವ್ಲಾಗ್ಸ್ ಬರುತ್ತೆ ಇವ್ರ ಚಾನಲಲ್ಲೂ. ಇವ್ರ ಚಾನಲ್ ಅವಾಗ ಹಾಕ್ತೀನಿ, ಅವಾಗ ನೀವು ನೋಡ್ಬೋದು ಅಲ್ವೇ?
ಹ್ಞೂ, ಓಕೆ.
ಮತ್ತೆ?
ಮತ್ತೇನಿಲ್ಲಪ್ಪ.
ಮತ್ತೆ ಅಷ್ಟೇ ಕ್ವಾಲಿಟೀಸಾ? ಅವಳು ಬೈಕೊಂತ ಅವಳ ಮನ್ಸಲ್ಲೇನೆ ಅಲ್ವೇನೆ?
ಏ ಇಲ್ಲಪ್ಪ, ಅಷ್ಟೇ.
ನಿಂಗಂದ್ರೆ ಯಾವ ಥರ ಭಾಷೆ ಅಂದರೆ ಉತ್ತರ ಕರ್ನಾಟಕದಾನ ಏನು, ಆ ಕಡೆ ಮಂಡ್ಯ, ಮಂಗಳೂರು ಆ ಥರ ಹಂಗೇನ್ರ ಐತೆ?
ನನಗೆ
ಹಲಸಿನಣ್ಣು ಅದು ತಿನ್ನಂಗೆ ಆಗೈತೆ ನನಗೆ. ಹಾಂ, ಮತ್ತೆ ವಿಶಾಲ್ ಮಾರ್ಟಿನ್ ಈ ಕಡೆ. ನಾನು ತುಂಬ ದಿನ ಆಗಿತ್ತು ಎಳ್ನೀರು ಕುಡಿದು, ಸುಮಾರು ಒಂದು ವಾರ ಮೇಲಾಯಿತು. ಹಾಗಾಗಿ ಮತ್ತೆ ಎಳ್ನೀರು ಕುಡಿಸಿದ್ರು. ಎಳ್ನೀರು ಕುಡಿದ್ವಿ.
ಹೊರಗಡೆ ಎಲ್ಲಾದರೂ ಹೋದರೆ ಬಾಯಿ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಏನಾದ್ರು ತಿನ್ನಬೇಕು ಏನಾದ್ರು ತಿನ್ನಬೇಕು ಅನಿಸುತ್ತೆ. ಮತ್ತು ಬೇಲ್ಪುರಿ ಅಂದ್ಕೊಂಡು ಬೇಡ, ಮಂಡಕ್ಕಿ ತಿಂದ್ರಾಯ್ತು, ಗಿರ್ಮಿಟ್ ತಿಂದ್ರಾಯ್ತು ಅಂತ ಸ್ವಲ್ಪ ಗಿರ್ಮಿಟ್ ತೊಗೊಂಡ್ವಿ. ಅದು ಬರೀ ಒಂದು ಪ್ಲೇಟ್ ಅಷ್ಟೇ, ಇಬ್ಬರು ಅದರಲ್ಲೇ ಶೇರ್ ಮಾಡ್ಕೊಂಡು ತಿಂದ್ವಿ. ಯಾಕಂದರೆ ಸುಮ್ಮನೆ ಆಗಲ್ಲ, ಸುಮ್ಮನೆ ತಗೊಂಡ್ರೂ ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂದು ಗಿರ್ಮಿಟ್ ತೊಗೊಂಡು ಬಜ್ಜಿ ತಿಂದರು ಅವರು, ನಾನು ಮಂಡಕ್ಕಿ ಜಾಸ್ತಿ ತಿಂದೆ. ಆ್ಯಂಡ್ ಬರಬೇಕಾದ್ರೆ ಈ ಕಡೆ ಸೈಡ್ ಕಣ್ಣಲ್ಲಿ ಹುಳ ಹೋಯಿತು, ಅದು ಹುಳ ಹೋಗಿ ಕಣ್ಣೆಲ್ಲ ರೆಡ್ ಆಗಿಬಿಟ್ಟಿದೆ ಫುಲ್ಲು. ಅದರಲ್ಲಿ ಅಷ್ಟು ಕಾಣಿಸಲ್ಲ ವಿಡಿಯೋದಲ್ಲಿ, ಬಟ್ ಡೈರೆಕ್ಟ್ ನೋಡ್ರೆ ಕಣ್ಣೆಲ್ಲ ಫುಲ್ ರೆಡ್ ಆಗಿದೆ ನಂದು.
ನನ್ನ ಮನೆಗೆ ಬಂದು ಇವಾಗ ATM ಹೋಗಿ ಕಣ್ಣು ಎಷ್ಟು ರೆಡ್ ಆಗಿದೆ.
ಇದಿಷ್ಟು ನನ್ನ ಯೂಟ್ಯೂಬ್ನ ವಿಡಿಯೋ ಆಗಿತ್ತು. ಕೊನೆ ತನಕ ಯಾರೆಲ್ಲ ನೋಡಿದ್ರೆ ಗೊತ್ತಿಲ್ಲ. ಆ್ಯಂಡ್ ಇನ್ನೂ ವ್ಯೂಸ್ ಕೂಡ ಅಷ್ಟು ಇಲ್ಲ, ವ್ಯೂಸ್ ಬರ್ತಿಲೇ ಇಲ್ಲ, ವ್ಯೂಸ್ ವೀಡಿಯೋಸ್ಗೆ ವ್ಯೂಸೇ ಇಲ್ಲ ಹೇಳ್ಬೇಕಂದ್ರೆ. 2, 3, 4, 5 ಅಷ್ಟೇ ಇರೋದು. ಸೊ ನನಗೆ ಏನನ್ಸುತ್ತೆ, ಆ ಹೋದ ಸತಿನೂ ನಾ ಇದೇ ಥರ ಅಂದ್ಕೊಂಡ್ವಿ, ಏನಂದರೆ ವ್ಯೂಸೇ ಹೋಗ್ತಿಲ್ಲ ವ್ಯೂಸೇ ಹೋಗ್ತಿಲ್ಲ ಅಂತ. ವೀಡಿಯೋನೇ ನಾವು ಮಾಡಲೇ ಇಲ್ಲ ಕರೆಕ್ಟಾಗಿ. ಅದೇ ಈ ಸತಿ ಎಷ್ಟು ದಿನ ಆದರೂ ಪರವಾಗಿಲ್ಲ, ವ್ಯೂಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಒಂದು ನನಗೆ ನಾನು ಚೆನ್ನಾಗಿ ಅನಿಸುತ್ತೆ ಅದನ್ನು ನಾನು ಮಾಡಬೇಕು. ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.